ಇವತ್ತು ಮೊನ್ನೆ ಯೂಟ್ಯೂಬ್ ಚಾನಲ್ ಮತ್ತು ನಮ್ಮ ಪತ್ರಿಕಾ ಸ್ನೇಹಿತರು ಮಾನ್ಯ ಶಾಸಕರನ್ನ ಭೇಟಿಯಾಗಿ ತಮ್ಮ ಹಕ್ಕನ್ನು ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ ನಾಲ್ಕು ಜನರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ನಾನು ಮೊಬೈಲ್ನಲ್ಲಿ ನೋಡಿದೆ. ಆದರೆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಜವಾಬ್ದಾರಿಯಿಂದಲೇ ಮಾತನಾಡಬೇಕಾಗ್ತದೆ. ಭಾಳಷ್ಟು ಪತ್ರಿಕಾ ರಂಗದವ್ರ ಪಾತ್ರ ಕೂಡಿಸಿದ ಹಗುರವಾಗಿ ಮಾತನಾಡುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರಿ ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪತ್ರಿಕಾ ರಂಗದವರಾಗಿರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಗಳಾಗಿರ್ಬೋದು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕೇಳುವುದು ಸ್ವಾಭಾವಿಕ. ಅದಕ್ಕೆ ಅವ್ರ ಒತ್ತಡ, ಅವ್ರ ತೊಂದರೆ, ಅವ್ರ ತ್ರಾಸ ಏನೇ ಇದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತಾಳ್ಮೆಯಿಂದ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳದ್ದು. ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ಇದಾರಪ್ಪ ತಿಳ್ಕೊಂಡು ಅವ್ರನ್ನ ಜನ ಕೇಳ್ತಾರೆ. ಅವ್ರ ಜವಾಬ್ದಾರಿ ಸ್ಥಾನದಾಗ ಇದ್ದಿರಲಿಲ್ಲ ಅಂದ್ರೆ ಅವ್ರನ್ನ ಯಾರೂ ಏನು ಕೇಳ್ತಿರ್ಲಿಲ್ಲ. ಇವತ್ತು ಹಿಂದೆ ಅನೇಕ ಬಾರಿ ಆಗಸ್ಟ್ 15 ದಿವಸಗಳು, ಜನವರಿ 26 ಹೀಗೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಹಿಂದಿನ ಶಾಸಕರುಗಳು ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಮ್ಮತ ನಿರ್ಣಯವನ್ನು ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಪರಂಪರೆ. ಆ ಪರಂಪರೆಯ ಹಿನ್ನೆಲೆಯನ್ನಾದರೂ ಕೂಡ ಅಭ್ಯಾಸ ಮಾಡಿ ಅವ್ರು ಬಳಸ್ತಕ್ಕಂಥ ಪದಗಳಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿ ಸೌಜನ್ಯತೆಯಿಂದ ವರ್ತಿಸಿದ್ರೆ ಆ ಶಾಸಕ ಸ್ಥಾನಕ್ಕೆ ಇರ್ತಕ್ಕಂಥ ಗೌರವ ಎತ್ತಿ ಹಿಡ್ದಂಗೆ ಆಗ್ತಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅಲ್ಲಿ ಎಲ್ಲೇ ಒಂದು ಕಡೆ ಆವೇಶದಲ್ಲಿ ಮಾತನಾಡ್ತಕ್ಕಂಥ ಶಬ್ದಗಳು ಬಹಳ ವಿಷ ರೋಷವಾಗಿರ್ತಕ್ಕಂಥ ಶಬ್ದಗಳು ನಮ್ಮ ಗಮನಕ್ಕೆ ನೋಡಿದೆ ನಾನು. ಆ ಥರ ರೋಷಾವೇಶವಾಗಿ ಮಾತನಾಡುವಂಥ ಅವಶ್ಯಕತೆ ಇದ್ದಿರಲಿಲ್ಲ. ತಾಳ್ಮೆಯಿಂದ, ಜಾಣ್ಮೆಯಿಂದ ಒಂದು ರೀತಿ ಸಮಾಧಾನ ಪಡಿಸಿ ಸರಿಪಡಿಸಿ ತಹಶೀಲ್ದಾರ್ ಅನುಮತಿ ಪಡ್ಕೊಂಡು ಎಲ್ಲರನ್ನೂ ಸಮಾಧಾನ ಪಡಿಸ್ತಕ್ಕಂಥ ಕೆಲಸ ಮಾಡ್ಬೋದಾಗಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.